ಹೊರಗಡೆಯಿಂದ ಫ್ಲರ್ಟಾ ಕಾರ್ತಿಕ್ ಅವರು? ಲವರ್ ಬಾಯ್ನಾ?
ಸಿ, ಲವರ್ ಬಾಯ್ ಅಂತ ಅಂದರೆ ಅಂದರೆ ಎಲ್ಲರ ಜೊತೆ ಅದನ್ನು ಮಾಡೋಕ್ಕಾಗಲ್ಲ. ನಮಗೆ ಯಾರೊಬ್ರು ಕನೆಕ್ಟ್ ಆಗಬೇಕು, ಅವ್ರ ಜೊತೆ ನಾನು ಫಸ್ಟ್ ಮಾತಾಡಬೇಕು. It is okay to make fun.
Yes, ಏನು ಗೊತ್ತಾ, ಹೊರಗಡೆ ಸಾರಿ ಒಳಗಡೆ ನಿಮ್ದೊಂದು ಗ್ರೂಪು, ವಿನಯ್ ಅವ್ರದ್ದೊಂದು ಗ್ರೂಪ್ ಆಗಿತ್ತು.
ಹ್ಞೂ ಹ್ಞೂ
ಸೊ ಆ ಗ್ರೂಪಲ್ಲಿ ಯಾವಾಗಲೂ ಒಂದೊಂದು ಟೀಕೆ ಕಾರ್ತಿಕ್ ಅವರಿಗೆ, ಬಳೆ ರಾಜ, ಹುಡುಗಿರ್ ಜೊತೆ ಇರ್ತಾನೆ, ಬರೀ ಹುಡುಗಿರ್ನ ಹಾಕೊಂಡು ಕೂತಿರ್ತಾನೆ ಅಂತೆಲ್ಲ ಸಿಕ್ಕಾಪಟ್ಟೆ ಟೀಕೆ ಮಾಡಿದ್ದಾರೆ.
ಹ್ಞೂ
ಸೊ ಏನು ಹೇಳ್ತೀರಾ ಇದ್ರ ಬಗ್ಗೆ ಅಂತ?
ಬಳೆಗಳ ಬಗ್ಗೆ ಅದು ಬಳೆ ರಾಜ ಅಂತ ಮಾತಾಡಿದ್ದೇ ಅವರಿಗೆ ಸಮಸ್ಯೆ ಆಗಿತ್ತು ಆ್ಯಕ್ಚುಲಿ.
ಹ್ಞೂ
ವೀಕೆಂಡಲ್ಲಿ ಅದ್ರ ಬಗ್ಗೆ ನ್ಯೂಸು ಆಯಿತು, ಹೊರಗಡೆ ಏನೋ ಸಮಸ್ಯೆನೂ ಆಗಿತ್ತಂತೆ.
ಹ್ಞೂ
It is I don't know, ಅದ್ರ ಬಗ್ಗೆ ಏನು ಹೇಳಲಿ. ಟೀಕೆಗಳು, ಟಿಪ್ಪಣಿಗಳು ಬ ಬರ್ತಾನೆ ಇರುತ್ತೆ.
ಹ್ಞೂ
ನಾನು ಏನೇ ಬಂದರೂ ನಾನು ಆರಾಮಾಗಿದ್ದೆ, ಯಾವುದಕ್ಕೂ ಜಾಸ್ತಿ ಏನು ರಿಯಾಕ್ಟ್ ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ
ಮಾತಾಡಲಿ ಬಿಡಿ, ಅದಕ್ಕೆ ಅದ್ರ ಬಗ್ಗೆ ನಾನೇನು ಹೇಳೋಕ್ಕೆ ಹೋಗಲ್ಲ.
ಎಸ್, ಆ್ಯಕ್ಚುಲಿ ಒಂದು ಕ್ವಶನ್ ಇದೆ, ಕೇಳಬೇಕೋ ಬಿಡೋ ನಂಗೆ ಗೊತ್ತಿಲ್ಲಪ್ಪ, ಆದರೂ ಕೇಳ್ತೀನಿ.
ಎಸ್. ಹಾಂ.
ಏನಪ್ಪ ಅಂದರೆ ಇದು ನನ್ನ ಕ್ವಶನ್ ಅಲ್ಲ, ಈಗ ವ್ಯೂವರ್ಸ್ ಕ್ವಶನು, ಕೆಳಗಡೆ ಬಂದಿರೋ ಕಮೆಂಟ್ಗಳ ಕ್ವಶನು.
ಹ್ಞೂ
ಏನಪ್ಪ ಅಂತ ಅಂದರೆ, ಒಳಗಡೆ ನಾನು ಖುಷಿ ಕೊಡೋಕ್ಕೆ ತುಂಬ ಮಾಡ್ತೀನಿ, ಸಂಗೀತ ಅವ್ರ ಜೊತೆ ಇದ್ದೆ, ನಮ್ರತ ಅವ್ರ ಜೊತೆ ಇದ್ದೆ ಅಂತೆಲ್ಲ ಹೇಳಿದ್ರಿ.
ಹ್ಞೂ
ಬಟ್ ಆದರೆ ಹೊರಗೆ ಬಂದಮೇಲೆ ಕಾರ್ತಿಕ್ ಅವರು ಒಂದು ಫ್ರೆಂಡ್ಲಿ, ಒಂದು ಖುಷಿಯಾಗಿರೋದು ಸಂಗೀತ ಜೊತೆನಾ, ನಮ್ರತ ಜೊತೆನಾ, ತನಿಷಾ ಜೊತೆನಾ?
ಅಯ್ಯಯ್ಯೋ, ಹಂಗೆ ಕೇಳಿದ್ರೆ ನಾನು ಏನು ಹೇಳಲಿ? ನಾನು see, I am a friendly guy. ಯಾರ ಜೊತೆನೂ ದ್ವೇಷ ಇಟ್ಕೊಳಕ್ಕೆ ಹೋಗಲ್ಲ. ನನಗೆ I don't mind talking to all of them. They're all good friends of mine.
Yes, ರಾಕ್ಷಸರು ಗಂಧರ್ವರ ಒಂದು ಟಾಸ್ಕಲ್ಲಿ ನಿಜವಾಗ್ಲೂ ರಾಕ್ಷಸರಾಗ್ಬಿಟ್ಟಿದ್ರಲ್ಲ ನೀವು?
ಹ್ಞೂ ಇಲ್ಲ, ನಾನೊಂದು ನಾನೊಂದು ಪಾತ್ರ ಪ್ಲೇ ಮಾಡ್ತಾಯಿದ್ದೆ. I was enjoying it.
okay.
ತುಂಬ ನಗ್ನಗ್ತಾ ಮಾಡ್ತಾಯಿದ್ದೆ. ರಾಕ್ಷಸ ಆದ್ರೂ ಕೀಟ್ಲೆ ಮಾಡೋದು, ಕೀಟ್ಲೆ ಮಾಡ್ಬಿಟ್ಟು ನಗುವಂಥದ್ದು, ಆ ರೀತಿ ಮಾಡ್ತಾಯಿದ್ದೆ. ನಾನು ಯಾರ ಮನ್ಸಿಗೂ ನೋವು ಮಾಡಬೇಕು ಅನ್ನೋದಿರಲಿಲ್ಲ ಅಲ್ಲಿ. ಸೊ ಆ ರಾಕ್ಷಸನಾಗಿದ್ದರೂ ನಗಿಸ್ತಾ ರಾಕ್ಷಸನಾಗಿರಬೇಕು. ಆ್ಯಂಡ್ ಗಂಧರ್ವರಿಗೆ ಒಂದಷ್ಟು ಇದಿರುತ್ತೆ, ಮನೇನ ಕ್ಲೀನಾಗಿ ಇಟ್ಕೊಂಡಿರ್ಬೇಕು ಅಂತ. ಅವ್ರು ಕ್ಲೀನಾಗಿ ಇಟ್ಕೊಂಡಿರ್ಬೇಕಲ್ಲ, ಕ್ಲೀನಾಗಿ ಇಟ್ಕೊಂಡು ಯಾವಾಗ ಕ್ಲೀನಾಗಿ ಇಟ್ಕೊಳಕ್ಕೆ ಸಾಧ್ಯ? ಗಲೀಜಾದ್ರೇ ಕ್ಲೀನ್ ಮಾಡೋಕ್ಕಾಗೋದು. ಅದಕ್ಕೆ ಮನೆ ಗಲೀಜು ಮಾಡ್ತಾಯಿದ್ದೆ. ಆ ರೀತಿ ಒಂದು ಡಿಫ್ರೆಂಟಾಗಿ ಕೀಟ್ಲೆ ಮಾಡೋಣ. ಆ್ಯಂಡ್ ನನ್ನ ಒಂದು ಪರ್ಸ್ನಾಲಿಟಿ ಆ್ಯಂಡ್ my acting ಸ್ಕಿಲ್ಸ್ನ ಕೂಡ ನಾನು ತೋರಿಸ್ಬೇಕು ಅಂತ, ನಾನು ಹೈಲೈಟ್ ಮಾಡ್ಕೋಬೇಕು ಅಂತ ಅಲ್ಲಿ ನಾನು ಸುಮಾರಷ್ಟು ಕಡೆ I used to act like ರಾಕ್ಷಸ. So it helped me a lot.